Hi friends, welcome to Kundapra Henmakla Lifestyle. Friends, ಇವತ್ತು ನಾವು ಮಂಗಳೂರಿನ ಸಮೀಪದ ಕುತ್ತಾರಿನಲ್ಲಿರುವ ಆದಿಸ್ಥಳ ರಕ್ತೇಶ್ವರಿ, ಬೆರ್ಮಾರ್, ಏಳ್ವರ್ ಸಿರಿಗಳು ಹಾಗೂ ಕೊರಗಜ್ಜನ ಆದಿಸ್ಥಳಕ್ಕೆ ಬಂದಿದ್ದೇವೆ. ಮಂಗಳೂರು, ದಕ್ಷಿಣ ಕನ್ನಡದ ಹೆಚ್ಚಿನ ಕಡೆಗಳಲ್ಲಿ ಈಗ ಕೊರಗಜ್ಜನ ದೇವಸ್ಥಾನಗಳು ಕಾಣಸಿಗುತ್ತದೆ. ಆದರೆ ಕೊರಗಜ್ಜನ ಮೂಲ ಕಥೆಯ ಪ್ರಕಾರ ಕೊರಗಜ್ಜ ಕೊನೆಯಲ್ಲಿ ಬಂದು ನೆಲೆಸಿದ ಜಾಗ ಕೊರಗಜ್ಜನ ಆದಿಸ್ಥಳ ಕುತ್ತಾರು. ಇಲ್ಲಿ ಕೊರಗಜ್ಜನ ಜೊತೆಗೆ ಗುಳಿಗ ದೇವರು ಸಹ ಇದ್ದಾರೆ. ಆದ್ದರಿಂದ ಇಲ್ಲಿ ಕಾರಣಿಕ ಹೆಚ್ಚು. ಇಲ್ಲಿ ಕೊರಗಜ್ಜ ಏಳ್ವರ್ ಸಿರಿಗಳನ್ನು ಕಾಪಾಡುವುದಕ್ಕಾಗಿ ಅವರ ರಕ್ಷಕನಾಗಿ ನೆಲೆಸಿದ್ದಾರೆ. ಕೊರಗಜ್ಜ ಇಲ್ಲಿಂದ 7 ಕಟ್ಟೆಗಳಿಗೆ ಸವಾರಿ ಹೋಗುತ್ತಿದ್ದರು. ಅಲ್ಲಿ ಕೋಲ ನೇಮಗಳನ್ನು ಸ್ವೀಕರಿಸುತ್ತಿದ್ದರು ಎನ್ನುವುದು ಪ್ರತೀತಿ. ಸದ್ಯ ಹೊಸ ಗುಡಿ ನಿರ್ಮಾಣವಾಗುತ್ತಿರುವ ಕಾರಣ ಬಾಲಾಲಯದಲ್ಲಿ ದೇವರು ನೆಲೆಸಿದ್ದಾರೆ. ಇಲ್ಲಿ ವಿಶೇಷವಾಗಿ ಅಜ್ಜನಿಗೆ ಎಲೆ ಅಡಿಕೆ, ಚಕ್ಕುಲಿ, ಸಾರಾಯಿ, ಎಳನೀರನ್ನು ಭಕ್ತರು ಪ್ರೀತಿಯಿಂದ ತಂದು ಅರ್ಪಿಸುತ್ತಾರೆ.
ಅಜ್ಜನ ಕಾರಣಿಕ ಶಕ್ತಿ ಹೇಗಿದೆ ಅಂದರೆ, ಇಲ್ಲಿ ಬಂದು ನಾವು ಏನೇ ಪ್ರಾರ್ಥನೆ ಮಾಡಿದರೂ, ನಮಗೆ ಎಷ್ಟೇ ಕಠಿಣ ಸಮಸ್ಯೆ ಎದುರಾದರೂ ಅಥವಾ ಬೆಲೆ ಬಾಳುವ ವಸ್ತು ಕಳುವಾದರೂ ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡಿದರೆ ಅದು ಖಂಡಿತವಾಗಿಯೂ ನೆರವೇರುತ್ತದೆ.
ಈ ಕ್ಷೇತ್ರಕ್ಕೆ ಬಂದಾಗ ಮೊದಲು ನಾವು ತಾಯಿ ರಕ್ತೇಶ್ವರಿಯ ಸನ್ನಿಧಾನಕ್ಕೆ ಹೋಗಬೇಕು. ಇದು ಹೇಗೆ ಕೊರಗಜ್ಜನ ಆದಿಸ್ಥಳವೋ ಹಾಗೆಯೇ ತಾಯಿ ರಕ್ತೇಶ್ವರಿಯ ಆದಿಸ್ಥಳವೂ ಹೌದು. ರಕ್ತೇಶ್ವರಿ ದೇವಿಯು ಭೂಮಿ ಹುಟ್ಟಿದಾಗ ಹುಟ್ಟಿದ ದೈವ ಅನ್ನುವ ಪ್ರತೀತಿ ಇದೆ. ಅಂದರೆ ಭೂಮಿಯ ಸಂಪೂರ್ಣ ಅಧಿಕಾರ ಇರುವಂತಹ ಶಕ್ತಿ. ಇಲ್ಲಿ ರಕ್ತೇಶ್ವರಿ ಅಮ್ಮನಿಗೆ ಸೀರೆ, ಬಟ್ಟೆ, ಹೂವು ಜೊತೆಗೆ ದೀಪದ ಎಣ್ಣೆಯನ್ನು ಅರ್ಪಿಸುತ್ತಾರೆ. ಇಲ್ಲಿ ಕೊಡುವ ಗಂಧ ಸರ್ವರೋಗಕ್ಕೂ ಮದ್ದು. ಹಾಗಾಗಿ ರಕ್ತೇಶ್ವರಿಯನ್ನು ಆರೋಗ್ಯದ ದೇವತೆ ಎಂದು ಕರೆಯುತ್ತಾರೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಶುಕ್ರವಾರ ಮತ್ತು ಭಾನುವಾರ ಬೆಳಗಿನ ಜಾವ ಪ್ರಾರ್ಥನೆ ನಡೆಯುತ್ತದೆ. ಆರೋಗ್ಯ ಹಾಗೂ ಜಾಗದ ಸಮಸ್ಯೆಗೆ ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡಿದರೆ ಸಮಸ್ಯೆ ಪರಿಹಾರವಾಗುತ್ತದೆ. ಇಲ್ಲಿ ರಕ್ತೇಶ್ವರಿ ಅಮ್ಮನಿಗೆ ಭಕ್ತರು ಕೊಡುವ ಸೀರೆಯನ್ನು ಅಲಂಕಾರಕ್ಕೆ ಬಳಸಲಾಗುತ್ತದೆ. ಹಾಗೆಯೇ ಈ ಕ್ಷೇತ್ರದಲ್ಲಿ ಬೆರ್ಮರ್ ಏಳ್ವರ್ ಸಿರಿ ಹಾಗೂ ಕುಮಾರರ ಚಾವಡಿ ಇದೆ. ತುಳುನಾಡಿನ ಎಲ್ಲ ದೈವಗಳ ಮೂಲ ಬೆರ್ಮರ್ ದೇವರು. ಈ ದೇವರು ಮುಖ್ಯವಾಗಿ ಸಂತಾನ ನೀಡುವ ದೈವವಾಗಿರುವುದರಿಂದ ಸಿರಿ ಎನ್ನುವ ಹೆಣ್ಣು ಶಕ್ತಿಯ ಜನನವಾಗುತ್ತದೆ. ಏಳು ಸಿರಿಗಳು ತುಳುನಾಡಿನೆಲ್ಲೆಡೆ ತಮ್ಮ ಪ್ರಯಾಣ ಮುಗಿಸಿ ಕಡೆಕಾಲದಲ್ಲಿ ತಮ್ಮ ಸೃಷ್ಟಿಗೆ ಕಾರಣರಾದ ಬೆರ್ಮರ್ನ ಮೂಲ ಮಣ್ಣಿಗೆ ಬಂದು ನೆಲೆಯಾಗುತ್ತಾರೆ. ಬೆರ್ಮರ್ ಹಾಗೂ ಏಳ್ವರ್ ಸಿರಿಗಳು ಕ್ಷೇತ್ರದಲ್ಲಿ ಸಂತಾನ ಹಾಗೂ ಕಂಕಣ ಭಾಗ್ಯ ನೀಡುವ ಶಕ್ತಿಗಳಾಗಿ ನೆಲೆಸಿದ್ದಾರೆ.
ಇಲ್ಲಿಗೆ ಪ್ರತಿದಿನ ನೂರಾರು ಭಕ್ತರು ಭೇಟಿ ಕೊಡುತ್ತಾರೆ. ಕೇವಲ ಸಾಮಾನ್ಯ ವ್ಯಕ್ತಿಗಳಲ್ಲದೆ ಕನ್ನಡ ಸಿನಿಮಾ ತಾರೆಗಳು, ಮ್ಯೂಸಿಕ್ ಡೈರೆಕ್ಟರ್ಗಳು ಹಾಗೂ ಪ್ರಸಿದ್ಧ ವ್ಯಕ್ತಿಗಳೆಲ್ಲ ಹರಕೆ ಕೊಟ್ಟು ತಮ್ಮ ಇಷ್ಟಾರ್ಥಗಳನ್ನೆಲ್ಲ ಬೇಡಿಕೊಂಡು ಹೋಗುತ್ತಾರೆ.
ಸಾವಿರಾರು ವರ್ಷ ಇತಿಹಾಸ ಇರುವ ಈ ಕ್ಷೇತ್ರದಲ್ಲಿ ಜನರು ತಮ್ಮ ಕುಟುಂಬದ ಸಮೇತ ಕುಟುಂಬದ ಆರೋಗ್ಯ, ವ್ಯವಹಾರದಲ್ಲಿ ಕಷ್ಟಕರ ಸಂದರ್ಭ ಅಥವಾ ಅಮೂಲ್ಯವಾದ ವಸ್ತುಗಳು ಕಳೆದುಕೊಂಡಾಗ ಇಲ್ಲಿಗೆ ಬಂದು ಅಜ್ಜನಿಗೆ ಎಲೆ ಅಡಿಕೆ, ಚಕ್ಕುಲಿ, ಮದ್ಯವನ್ನು ಅರ್ಪಿಸಿ ಕಷ್ಟಗಳನ್ನು ಹೇಳಿಕೊಂಡಾಗ ಖಂಡಿತವಾಗಿ ಅಜ್ಜ ಪರಿಹಾರವನ್ನು ಕೊಟ್ಟೇ ಕೊಡುತ್ತಾರೆ. ನೀವು ಸಹ ನಿಮ್ಮ ಜೀವನದಲ್ಲಿ ಏನಾದರೂ ಸಂಕಷ್ಟಗಳಿದ್ದರೆ ಒಮ್ಮೆಯಾದರೂ ಈ ಕೊರಗಜ್ಜನ ಆದಿ ಸ್ಥಳಕ್ಕೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಎಂದು ಹೇಳುತ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.